ಅಧಿಕಾರಿ ಇಲ್ಲದೆ ದೇಸಾಯಿಯ ಪೀಠ ರಿಕ್ತವಾಯಿತು ಎಂದರೆ ಆ ಕ್ಷಣವೇ ಆಂಗ್ಲರ ಸೇನೆ ಕಿತ್ತೂರಿನ ಬಾಗಿಲು ತಟ್ಟುತ್ತದೆ ಎಂಬುದನ್ನು ಅರಿತಿದ್ದ ಚೆನ್ನಮ್ಮ ಸಮೀಪದ ಬಂಧುವಾದ ಬಾಳಪ್ಪಗೌಡರ ಮಗ ಶಿವಲಿಂಗ ಎಂಬ ಬಾಲಕನನ್ನು ದೇಸಾಯಿಗೆ ದತ್ತು ಪಡೆದುಕೊಂಡಳು. ವಿಚಾರ ತಿಳಿದ ತ್ಯಾಕರೆ ಈ ದತ್ತು ಸ್ವೀಕಾರವನ್ನು ನಾವು ಒಪ್ಪಲಾರೆವು ಎಂದ. ಕಂಪನಿ ಸರಕಾರದಿಂದ ಮುಂದಿನ ಆದೇಶ ಬರುವ ತನಕ ಕಿತ್ತೂರು ಸಂಸ್ಥಾನದ ಭಂಡಾರಕ್ಕೆ ಬೀಗಮುದ್ರೆ ಹಾಕುತ್ತಾನೆ. ಹೆಡೆ ತುಳಿದ ನಾಗಿಣಿಯಂತಾದಳು ಚೆನ್ನಮ್ಮ. ತ್ಯಾಕರೆ ಮೊಹರು ಮಾಡಿದ್ದ ಭಂಡಾರದಲ್ಲಿ ಕುಲದೇವತೆಯ ವಿಗ್ರಹವೂ ಇತ್ತು. ಆಂಗ್ಲರಿಗೆ ತಿಳಿದಿಲ್ಲದ ಗುಪ್ತ ಮಾರ್ಗದ ಮೂಲಕ ಆ ಭಂಡಾರದ ಕಡೆ ಸಾಗಿದಳು ಚೆನ್ನಮ್ಮ. ತ್ಯಾಕರೆ ಹಾಕಿದ್ದ ಮೊಹರನ್ನ ಒಡೆದಳು. ಅದರೊಳಗಿದ್ದ ದೇವತಾಮೂರ್ತಿ ಹಾಗೂ ಮನೆತನದ ಆಯುಧಗಳನ್ನು ಹೊರತಂದು ಶುಚಿಗೊಳಿಸಿದಳು. ಮಹಾನವಮಿಯ ದಿನ ಅರಮನೆಯೊಳಗೆ ದೇವಿ ಹಾಗೂ ಶಸ್ತ್ರಾಸ್ತ್ರಗಳಿಗೆ ಪೂಜೆ ಸಲ್ಲಿಸಿದಳು. ವಿಜಯದಶಮಿಯ ದಿನ ಪೂಜೆಗೊಂಡ ಆ ಕತ್ತಿಯನ್ನ ಹಣೆಗೊತ್ತಿಕೊಂಡು, ನನ್ನ ಕಿತ್ತೂರು, ನನ್ನ ರಾಜ್ಯದ ಖಜಾನೆ ಆ ಪರಕೀಯರಿಗೆ ಬಿಟ್ಟು ಕೊಡಲಾರೆ. ಪ್ರಜೆಗಳು ನನ್ನ ಮೇಲಿಟ್ಟಿರುವ ನಂಬಿಕೆಗೆ ದ್ರೋಹ ಬಗೆಯಲಾರೆ. ರಾಜ್ಯ, ಪ್ರಜೆಗಳು, ಸ್ವಾಭಿಮಾನ, ಸ್ವಾತಂತ್ರ್ಯ ಇದೇ ನನ್ನ ಸರ್ವಸ್ವ. ಪ್ರಾಣ ಪಣವಿಟ್ಟಾದರೂ ಕಿತ್ತೂರನ್ನು ಉಳಿಸಿಕೊಳ್ಳುತ್ತೇನೆ ಎಂದು ಸಂಕಲ್ಪ ಮಾಡಿದಳು. ಈ ನಡುವೆ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಹೊತ್ತಿಗೆ ಹಾಸಿಗೆ ಹಿಡಿದಿದ್ದ ಮಗ ಶಿವಲಿಂಗ ಸರ್ಜ ದೇಸಾಯಿ ತೀರಿಕೊಂಡ. ಈ ನೆಲದ ಮಣ್ಣು, ನೀರು, ಗಾಳಿ ಎಲ್ಲವನ್ನು ಪಡೆದು ಅದೇ ನೆಲಕ್ಕೆ ದ್ರೋಹ ಬಗೆಯುವ ಚಂಡಾಲರು ಅಂದೂ ಇದ್ದರು. ಆ ದ್ರೋಹಿಯ ಹೆಸರು ಕಣ್ಣೂರ ಮಲ್ಲಪ್ಪ. ರಾಣಿ ಖಜಾನೆ ಒಡೆದ ಸುದ್ದಿಯನ್ನು ಮಲ್ಲಪ್ಪ ತ್ಯಾಕರೆಗೆ ತಿಳಿಸಿದ. ಅವನ ನಂಬಿಕೆ ದ್ರೋಹದ ವಿಚಾರ ಚೆನ್ನಮ್ಮಳಿಗೂ ತಿಳಿಯಿತು. ಭಟರನ್ನು ಕಳುಹಿಸಿ ಅವನನ್ನ ಹಿಡಿದು ತರಿಸಿದಳು. ದೇಶದ್ರೋಹಿಗಳಿಗೆ ಆಗುವ ಶಿಕ್ಷೆ ಕಿತ್ತೂರಿನ ಜನರೆಲ್ಲರೂ ನೋಡಬೇಕು ಎಂದು ಆಜ್ಞೆ ಮಾಡಿದರು. ಅರಮನೆಯ ಮೈದಾನದಲ್ಲಿ ತುಂಬಿದ ಸಭೆಯಲ್ಲಿ ಮಲ್ಲಪ್ಪನನ್ನು ಆನೆಯ ಕಾಲಿಗೆ ಕಟ್ಟಿ ಎಳೆಸಿದಳು. ಜರ್ಜರಿತನಾದ ಅವನನ್ನು ಸೆರೆಮನೆಗೆ ತಳ್ಳಿದಳು. ಮಲ್ಲಪ್ಪನನ್ನು ಯೋಗ್ಯವಾಗಿ ವಿಚಾರಿಸಿಕೊಂಡದ್ದಾಯಿತು. ಇನ್ನು ತ್ಯಾಕರೆಗೊಂದು ಗತಿ ಕಾಣಿಸುವ ಸಮಯ. ಸಮರಕ್ಕೆ ಸಕಲ ಸಿದ್ಧತೆಗಳೂ ನಡೆದವು. ತ್ಯಾಕರೆ ತಡ ಮಾಡಲಿಲ್ಲ. ಅಪಾರ ಸೈನ್ಯದೊಂದಿಗೆ ಬಂದು ಕಿತ್ತೂರಿನ ಕೋಟೆಗೆ ಮುತ್ತಿಗೆ ಹಾಕಿದ. ರಾಜಭಂಡಾರ ಹೊರ ಹೋಗದಿರಲೆಂದು ದುರ್ಗದ ಎಲ್ಲಾ ದ್ವಾರಗಳಲ್ಲೂ ಬಿಗಿ ಪಹರೆಯಿಟ್ಟ. ಖಜಾನೆಯ ಹಣದ ಬಗ್ಗೆ ಜಾಮೀನು ತೆಗೆದುಕೊಳ್ಳಲು ನಾನು ಮಾತನಾಡಬೇಕಿದೆ, ಕೋಟೆಯ ಬಾಗಿಲನ್ನು ತೆರೆಯಿರಿ, ಇಲ್ಲವಾದರೆ ಸೈನ್ಯ ನುಗ್ಗಿಸಿ ಕೋಟೆಯನ್ನು ಸಂಪೂರ್ಣ ಧ್ವಂಸ ಮಾಡಬಲ್ಲೆ ಎಂದ. ಧ್ವಂಸ ಮಾಡುತ್ತೀಯಾ? ಕೋಟೆಯ ಒಳಗೆ ಒಂದು ಹೆಜ್ಜೆ ಇಟ್ಟರೂ ಸುಟ್ಟು ಹೋಗುತ್ತೀಯಾ, ಎಚ್ಚರ ಎಂದು ಅಬ್ಬರಿಸಿದಳು ಚೆನ್ನಮ್ಮ. ತ್ಯಾಕರೆಯ ಸೈನಿಕರು ಎರಡು ದಿನಗಳ ಕಾಲ ಕೋಟೆಯ ಹೊರಗೆ ಕಾವಲು ಕಾದಿದ್ದೇ ಬಂತು. ಆವತ್ತು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರ ಅಕ್ಟೋಬರ್ ಇಪ್ಪತ್ತನೇ ತಾರೀಕು. ಚೆನ್ನಮ್ಮ ಕೊಂಚವೂ ಜಗ್ಗಲಿಲ್ಲ. ತ್ಯಾಕರೆ ಕೆರಳಿದ. ಇನ್ನು ಇಪ್ಪತ್ತು ನಿಮಿಷದ ಒಳಗಾಗಿ ಬಾಗಿಲು ತೆರೆಯಬೇಕು, ಇಲ್ಲದಿದ್ದಲ್ಲಿ ತೋಪಿನಿಂದ ಕೋಟೆಯ ಬಾಗಿಲನ್ನು ಛಿದ್ರ ಮಾಡುತ್ತೇನೆ ಎಂದ.
ಕೋಟೆಯ ಒಳಗಿನಿಂದ ಅದನ್ನು ಕೇಳಿಸಿಕೊಂಡ ಚೆನ್ನಮ್ಮ ತನ್ನ ಸರದಾರ ಗುರುಸಿದ್ದಪ್ಪನಿಗೆ, ಸರದಾರರೇ, ಅವರು ಹೇಳಿದಂತೆ ಇಪ್ಪತ್ತು ನಿಮಿಷಗಳ ಒಳಗೆ ಬಾಗಿಲು ತೆರೆಯಿರಿ ಎಂದು ಮಾರ್ಮಿಕವಾಗಿ ನಕ್ಕಳು. ಚೆನ್ನಮ್ಮಳ ಮಾತಿನ ಮರ್ಮವನ್ನರಿತ ಗುರುಸಿದ್ದಪ್ಪ ಅಪ್ಪಣೆ ಎಂದವನೇ ಕೋಟೆಯ ಬಾಗಿಲ ಕಡೆ ಕುದುರೆಯನ್ನ ದೌಡಾಯಿಸಿದ. ಅಶ್ವದಳದ ನಾಯಕನಾಗಿದ್ದ ವೀರ ಸಂಗೊಳ್ಳಿ ರಾಯಣ್ಣನು ತನ್ನ ಅಶ್ವದಳಕ್ಕೆ ಸಿದ್ಧರಾಗುವಂತೆ ಕಣ್ಸನ್ನೆ ಮಾಡಿದ. ಆಂಗ್ಲರ ಸೈನ್ಯದ Captain Black, Captain Sewell, Lieutenant Dayton ಮೂವರು ತೋಪುಗಳ ಬಳಿ ಬಂದರು. ಹದಿನೈದು ನಿಮಿಷಗಳಾದವು. ಕೋಟೆಯ ಒಳಗಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಕ್ಯಾಪ್ಟನ್ ಬ್ಲ್ಯಾಕ್ ಬೆರಳನ್ನು ಗೋಳಾಯುಧದ ನಳಿಗೆಯ ಮೇಲಿಟ್ಟು ಕೋಟೆಯ ಮುಖ್ಯದ್ವಾರದ ಕಡೆ ಗುರಿಯಿಟ್ಟು ಸನ್ನದ್ಧನಾಗಿ ನಿಂತ. ಇಪ್ಪತ್ತು ನಿಮಿಷವಾಗುತ್ತಿದ್ದಂತೆ ನಿಶ್ಶಬ್ದತೆಗೆ ಕಚಗುಳಿಯಿಡುತ್ತಾ ಕೇಳಿಬಂತು ಕೋಟೆಯ ಒಳಗಿಂದ ಸರಪಳಿಗಳನ್ನು ಸಡಿಲಿಸುವ ಶಬ್ದ, ಚಿಲಕಗಳನ್ನು ಬಿಚ್ಚುವ ಖಣ ಖಣ ರವ. ಮುನ್ನುಗ್ಗುವ ಮುನ್ನ ಮೈ ಝಾಡಿಸುವ ಮುಳ್ಳು ಹಂದಿಯಂತೆ ಮೈತುಂಬ ಕಬ್ಬಿಣದ ಕವಚ ತೊಟ್ಟು ಮೊನಚಾದ ಶೂಲಗಳನ್ನು ಹೊತ್ತ ಹೆಬ್ಬಾಗಿಲುಗಳು ತೆರೆದುಕೊಂಡವು. ತಮ್ಮ ಬೆದರಿಕೆಗೆ ಜಗ್ಗಿ ಬಾಗಿಲು ತೆರೆದರೆಂದು ತ್ಯಾಕರೆಯ ಸೈನ್ಯ ತಮ್ಮ ಭುಜ ತಾವೇ ತಟ್ಟಿಕೊಳ್ಳುವುದರ ಒಳಗಾಗಿ ಹಸಿದ ತೋಳಗಳಂತೆ ಚೆನ್ನಮ್ಮನ ಸೈನಿಕರು ತ್ಯಾಕರೆಯ ಕುಟುಂಬದ ಮೇಲೆ ಮುಗಿಬಿದ್ದರು. ತೋಪಿನ ಗುಂಡು ಸಿಡಿಸಲು ಸಿದ್ಧನಾಗಿದ್ದ ಕ್ಯಾಪ್ಟನ್ ಬ್ಲ್ಯಾಕ್ ಮತ್ತು ಉಳಿದಿಬ್ಬರು ಸೇನಾ